ನಮಸ್ಕಾರ ಸ್ನೇಹಿತರೆ, welcome to ಸವಿ ರುಚಿ ಚಾನಲ್ಗೆ. ಈ ರೀತಿ ಒಂದು ಮೆಣಸಿನ್ಕಾಯಿ ಬೀಜ ಇದ್ದರೆ ಸಾಕು, ಪಟಾಪಟ್ ಅಂತ ರೊಟ್ಟಿನ ಮಾಡ್ಕೋಬೋದು. ಅದು ಯಾವ ರೀತಿಯಿಂದ ತೋರಿಸ್ಕೊಡ್ತೀನಿ, ನೋಡ್ತಾ ಇರ್ಬೋದು. ಹಂಗೆ ಒಂದು ಕವರ್ ಹಾಕೋದು ಯಾವ ರೀತಿ, ಒಂದು ಲಟ್ಟಣಿಕೆಗೆ ಕವರನ್ನು ಯಾವ ರೀತಿ ಹಾಕೋದು ಅದನ್ನು ಕೂಡ ತಿಳಿಸ್ಕೊಡಿ ಅಂತ ಕಮೆಂಟ್ ಮೂಲಕ ತಿಳಿಸಿದರು. ಓಕೆ, ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ರೊಟ್ಟಿನ ಮಾಡ್ಕೊಂಡಿದ್ದೀನಿ. ಕಟ್ಟಿ ರೊಟ್ಟಿ ಬೇಕಂದರೆ ಕಟ್ಟಿ ರೊಟ್ಟಿ ಮಾಡ್ಕೋಬೋದು, ಇಲ್ಲ ಮೆತ್ತಗೆ ಇರಬೇಕು ಅಂದರೆ ಮೆತ್ತನ ರೊಟ್ಟಿನ ಮಾಡ್ಕೋಬೋದು. ನಾವು ಬೇಯಿಸೋದ್ರಲ್ಲಿ ನಮಗೆ ವ್ಯತ್ಯಾಸ ಮಾಡ್ಕೋಬೋದು. ಬನ್ನಿ, ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸವಿರುಚಿ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ಹಾಲ್ ಅಂತ ಸೆಲೆಕ್ಟ್ ಬರ ಬರುತ್ತೆ. ನಾವು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸು, ಪ್ರತಿಯೊಂದು ಟಿಪ್ಸ್ಗಳು ಫಾಲೋ ಮಾಡ್ಬೋದು. ಬನ್ನಿ, ಇವಾಗ ಕರೆಕ್ಟಾಗಿ ನಾನು ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಎರಡು ಗ್ಲಾಸ್ ನೀರಾಗುವಷ್ಟು ತೊಗೊಂಡಿದ್ದೀನಿ. ಮಿನಿಮಮ್ ಐದು ಗ್ಲಾಸ್ ಆಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಯಾಕಂದರೆ ಮೆಜರ್ಮೆಂಟ್ ಕೇಳುವಂಥ ಒಂದು ಕೇಳಿದರೆ ಅವ್ರಿಗೆ ಗೊತ್ತಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಈ ಒಂದು ಮೆಜರ್ಮೆಂಟ್ ಪ್ರಕಾರ ನೀವು ಮಾಡಿದರೆ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಐದು ಗ್ಲಾಸ್ ಹಿಟ್ಟು, ಮೂರು ಎರಡು ಗ್ಲಾಸ್ ನೀರು ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಕುದಿಬೇಕು ನೀರು ಚೆನ್ನಾಗಿ ಕುದ್ಬಿಟ್ರೆ ಜಿಗಿ ಚೆನ್ನಾಗಿ ಬರುತ್ತೆ. ಕುದಿಯುವ ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಬಿಟ್ಟು ಈ ರೀತಿ ಬಿಸಿ ಹಾರೋದ್ರೊಳಗಡೆನೆ ನಾವು ಬೇಗ ಬೇಗನೆ ಕಲಿಸ್ಬೇಕಾಗುತ್ತೆ. ಯಾಕಂತಂದರೆ ಸ್ವಲ್ಪ ಬಿಟ್ಬಿಟ್ರೆ ನೀರು ಕೂಡ ಹಾರೋಗುತ್ತೆ, ಜಿಗಿ ಬರೋದಿಲ್ಲ. ಜಿಗಿ ಬರದೇ ಇರುವ ಕಾರಣಕ್ಕೆ ರೊಟ್ಟಿ ಹರಿದೋಗುತ್ತೆ, ಸರಿಯಾಗಿ ನಮಗೆ ತೀಡಲಿಕ್ಕೆ ಬರೋದಿಲ್ಲ. ಈ ರೀತಿ ಕರೆಕ್ಟಾಗಿ ಮಾಡ್ಕೋಬೇಕು. ಮೆಜರ್ಮೆಂಟ್ ನಮಗೆ ಬೇಕೇ ಬೇಕು ಅಂತಂದರೆ ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಿ. ಅಷ್ಟೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟು ಸ್ವಲ್ಪ ತಣ್ಣೀರಲ್ಲಿ ಕೈ ಒದ್ದೆ ಮಾಡಿಕೊಂಡು ಹಿಟ್ಟನ್ನು ಚೆರಿ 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 ಅನ್ನಂಗೆ ನಾದ್ಕೋಬೇಕು. ಇವಾಗ ಫಸ್ಟು ಈ ಬಿಸಿ ಇದೆ ಅಲ್ವಾ, ಅದಕ್ಕಷ್ಟು ಮಿಕ್ಸ್ ಮಾಡ್ಕೊತೀನಿ. ಹಿಟ್ಟೆಲ್ಲನೂ ಒಣ ಹಿಟ್ಟೇನಿದೆ ಅಲ್ವಾ, ಅದಷ್ಟು ಈ ರೀತಿ ಮಿಕ್ಸ್ ಮಾಡಿಕೊಂಡು ಕೈ ಸುಡ್ತಾ ಇರುತ್ತೆ ಸ್ನೇಹಿತರೆ, ನೋಡ್ಕೊಂಬಿಟ್ಟು ನೀವು ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲನೂ ಪ್ರೆಸ್ ಮಾಡಿಕೊಂಡು ಬಿಸಿ ಇರೋದ್ರೊಳಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಬಿಸಿ ಆರೋಗಬಾರ್ದು, ಬಿಸಿ ಇರಬೇಕು ಹಿಟ್ಟು ಬಂದು, ಆವಾಗಲೇ ಸ್ವಲ್ಪ ಕೈಯಿಂದ ನಾದ್ಕೋಬೇಕಾಗುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ರೀತಿ ಕೈಯಿಂದ ನೀರು ಹಾಕ್ಕೊತ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ನೀರು ಹಾಕ್ಕೊಂತ, ಅಂದರೆ ತಣ್ಣೀರು ಹಾಕ್ಕೋಬೇಕು ನೀವು. ತಣ್ಣೀರು ಹಾಕ್ಕೊಂಡು ಹಾಕ್ಕೊಂಡು ಚರಿ ಚರಿ ಅನ್ನಂಗೆ ಹಿಟ್ಟು ನಾದ್ಕೋಬೇಕು. ಎರಡು ಕೈಯಿಂದ ಬಳಸಿ ಹಿಟ್ಟು ನಾದೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹದವಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಕೈ ಬಳಸಿಬಿಟ್ಟು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮೆತ್ತಗೆ ನಾದ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಗಟ್ಟಿ ಇದೆ. ಏನಕ್ಕಪ್ಪ ಅಂತಂದರೆ ಈ ಒಂದು ಮೆತ್ತಗಿರೋ ಹಿಟ್ಟು ಸುಡೋದ್ರಷ್ಟರಲ್ಲಿ ಇದು ಕೂಡ ಸ್ವಲ್ಪ ಮೆತ್ತಗಾಗುತ್ತೆ.
ಆಮೇಲೆ ಎರಡೂ ಮೆತ್ತಗೆ ನಾದ್ಕೊಂಬಿಟ್ರೆ ನಾವು ಸುಡ್ತಾ ಸುಡ್ತಾ ಹಿಟ್ಟು ಸ್ವಲ್ಪ ಪೂರ್ತಿ ಮೆತ್ತಗಾಗ್ಬಿಡುತ್ತೆ. ಆವಾಗ ನಮಗೆ ಹದ ಕರೆಕ್ಟಾಗಿ ಸಿಗೋದಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಗಟ್ಟಿ, ಒಂದು ಸ್ವಲ್ಪ ಮೆತ್ತಗೆ ನನಗೆ ನಾದ್ಕೊಂಡಿದ್ದೀನಿ. ಈ ರೀತಿ ನೀರು ಹಾಕ್ಕೊಂತ ಸ್ವಲ್ಪ ಚರಿ ಚರಿ ಅನ್ನಂಗೆ ಈ ರೀತಿ ಹದರು ಹಂಗೆ ಇರುತ್ತೆ ಅಲ್ವಾ, ಅದನ್ನು ಹಚ್ಚಿಬಿಟ್ಟು ನಾದ್ಕೋಬೇಕು. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬರುತ್ತೆ ಹಿಟ್ಟು ಅಂತಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಇದು ತುಂಬ ಸುಲಭ. ಇದಕ್ಕೆ ನಾವು ಇವಾಗ ಯಾವ ರೀತಿ ನೀವೇನು ಹೇಳಿದಿರಲ್ವ ಮೆಣಸಿನ ಬೀಜ ಅದು ಇದು ಅಂತ ಅಂತ ಅನ್ಕೋಬೋದು, ಅದನ್ನು ತೋರಿಸ್ಕೊಡ್ತೀನಿ. ಆ ಒಂದು ಮೆಣಸಿನ ಬೀಜ ಹಾಕಿಬಿಟ್ಟು ರೊಟ್ಟಿ ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಖಾರ ಖಾರ ಲೈಟಾಗಿ ಖಾರ ಖಾರ ಉಪ್ಪು ಉಪ್ಪು ಇರುತ್ತೆ ಅಲ್ವಾ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಮಸಾಲ ರೊಟ್ಟಿ ಕೂಡ ಮಾಡ್ಕೊಂಡು ತಿನ್ಬೋದು, ಅದು ಕೂಡ ತುಂಬ ಟೇಸ್ಟಿ ಆಗುತ್ತೆ. ಬಟ್ ಈ ಥರದ್ದು ಕೂಡ ನೀವು ಮಾಡ್ಕೋಬೋದಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಮೆಣಸಿನ ಬೀಜ ಏನಿದೆ ಅಲ್ವಾ, ಅದನ್ನು ಮೆಣಸಿನ ಒಣ ಮೆಣಸಿನ್ಕಾಯಿ ಸ್ನೇಹಿತರೆ, ಒಣ ಮೆಣಸಿನ್ಕಾಯಿನ ಬೀಜ ತೆಗೆದುಬಿಟ್ಟು ಇವಾಗ ಅದಕ್ಕೆ ಹಾಕ್ತೀನಿ. ಈ ರೀತಿ ಹಾಕಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನಮಗೆ ಅದು ಮೆಣಸಿನ್ಕಾಯಿ ಸ್ನೇಹಿತರೆ, ಯಾರು ಏನಂತ ಅನ್ಕೋಬೇಡಿ, ಅದು ಮೆಣಸಿನ್ಕಾಯಿನೇ. ಆ ಬೀಜ ತೆಗೆದ್ನಿ ಅಲ್ವಾ, ಅದರ ಸಿಪ್ಪೆ ಅದು ಬಂದಿರೋವಂಥದ್ದು. ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ತಟ್ಟಬೇಕು. ನಮಗೆ ಸ್ವಲ್ಪ ರೌಂಡ್ ಶೇಪ್ ಬರಬೇಕು ಅಂದರೆ ಸ್ವಲ್ಪ ಕೈಲಿಂದ ನಾವಿಲ್ಲಿ ತಟ್ಟಬೇಕಾಗತ್ತೆ. ಇವಾಗ ಈ ರೀತಿ ಕಿರುಬೆರಳು, ಒಂದು ಕೈಯಲ್ಲಿ ಕಿರುಬೆರಳು, ಇನ್ನೊಂದು ಕೈ ಹೆಬ್ಬೆಟ್ಟು, ಅದರ ಸಹಾಯದಿಂದ ರೊಟ್ಟಿ ರೌಂಡ್ ಶೇಪಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ಕೈಲಿಂದ ನಮಗೆ ಮಾಡೋಕ್ಕೆ ಬರಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಲಟ್ಟಣಿಗೆಯಿಂದ ನೀವು ತೀಡ್ಕೋಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ, ರೌಂಡ್ ಶೇಪಲ್ಲಿ ಬರುತ್ತೆ. ನಾವು ಇಲ್ಲಿ ಅದು ಅಭ್ಯಾಸ ಆಗಿರೋದ್ರಿಂದ ಕೈಲಿಂದನೇ ನಾನಿಲ್ಲಿ ಸ್ವಲ್ಪ ತಟ್ಬಿಟ್ಟು ಇವಾಗ ಲಟ್ಟಣಿಕೆ ಲಟ್ಟಣಿಗೆ ಏನಿದೆ ಅಲ್ವಾ, ಅದಕ್ಕೆ ಕವರ್ ಹಾಕಿದ್ನಿ ಅಲ್ವಾ, ಅದರಿಂದ ನಾನಿಲ್ಲಿ ತೀಡ್ತಾ ಇರೋದು. ಲಟ್ಟಣಿಗೆಗೆ ಕವರ್ ಯಾವ ರೀತಿ ಹಾಕೋದಂತ ಅದನ್ನು ಕೂಡ ತೋರಿಸ್ಕೊಡಿ ಅಂತ ಹೇಳಿದ್ದಾರೆ, ಅದು ಕೂಡ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಖಂಡಿತವಾಗ್ಲೂ. ಈ ರೀತಿ ನೀಟಾಗಿ ತೆಳುವಾಗಿ, ತುಂಬ ತೆಳು ಅಂದರೆ ತುಂಬ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದು ಬಂದು ರೋಸ್ಟ್ ಬೇಕು ರೊಟ್ಟಿ, ಅದಕ್ಕೋಸ್ಕರ. ನಿಮಗೆ ದಪ್ಪ ಬೇಕು ಅಂತಂದರೆ ನೀವು ಸ್ವಲ್ಪ ದಪ್ಪ ಮಾಡ್ಕೊಂಡು ಕೂಡ ನೀವು ಸಾಫ್ಟಾಗಿ ಮಾಡ್ಕೋಬೋದು. ಇಲ್ಲಿ ನಾನು ಕಟಿ ರೊಟ್ಟಿನ ಮಾಡ್ಕೊತಿರೋದು, ಅಂದರೆ ಕಡಕ್ ರೊಟ್ಟಿ. ಈ ರೀತಿ ಬೀಜ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ರುಚಿಯಾಗುತ್ತೆ. ಬರೀ ರೊಟ್ಟಿನೇ ತಿನ್ನಬೇಕು ಅನಿಸುತ್ತೆ ಸ್ನೇಹಿತರೆ, ಅದ್ರ ಜೊತೆಗೆ ಏನೂ ಬೇಡ ಅನಿಸ್ತದೆ, ಹಂಗೆ ಆ ರೀತಿ ಟೇಸ್ಟ್ ಆಗುತ್ತೆ. ಇವಾಗ ಕೈಲಿಂದ ಈ ರೀತಿ ಮಾಡ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಅಂಚೆಲ್ಲ ತಳ್ಳಿ ದಪ್ಪ ಇರುತ್ತೆ ಅಲ್ವಾ, ಅದು ಕೂಡ ಒಂದೇ ಸಮ ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು. ಇವಾಗ ಹಂಚು ಕಾದಿದೆ, ಆ ಹಂಚಿಗೆ ರೊಟ್ಟಿನ ಹಾಕಿದ್ದೀನಿ. ಉರಿ ಸ್ವಲ್ಪ ಕಡಿಮೆ ಇರಲಿ. ಈ ರೋಸ್ಟ್ ರೊಟ್ಟಿ ಬೇಕು ಅಂತಂದಾಗ ಉರಿ ಕಡಿಮೆ ಇಟ್ಕೊಂಡ್ಬಿಟ್ಟು ರೊಟ್ಟಿ ಬೇಯಿಸೋದ್ರಿಂದ ರೋಸ್ಟ್ ಆಗುತ್ತೆ. ನೀವು ಜಾಸ್ತಿ ಉರಿ ಇಟ್ಬಿಟ್ರೆ ಸೀದೋಗುತ್ತೆ, ಮತ್ತು ಸಾಫ್ಟ್ ಆಗಿಬಿಡುತ್ತೆ, ಅಂದರೆ ಮೆತ್ತಗಾಗ್ಬಿಡುತ್ತೆ ರೊಟ್ಟಿ, ರೋಸ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೆಂಕಿ ಜಾಸ್ತಿ ಇತ್ತು ನನಗೆ. ನೀವು ಗ್ಯಾಸಲ್ಲೇ ಮಾಡ್ತಾಯಿದ್ದೀರ ಅಂತಂದರೆ ಅಲ್ಲಿ ಕೂಡ ಹಂಚು ಚೆನ್ನಾಗಿ ಕಾಸಿಬಿಟ್ಟು ರೊಟ್ಟಿ ಹಾಕಿದ ಮೇಲೆ ಸ್ಲಿಮ್ಮಿಗೆ ಇಟ್ಟುಬಿಡಬೇಕು, ಆವಾಗ ಚೆನ್ನಾಗಿ ರೊಟ್ಟಿ ಬೇಯುತ್ತೆ.
ನೋಡ್ತಾ ಇರ್ಬೋದು, ಇವಾಗ ತುಂಬ ತೆಳುವಿರೋದ್ರಿಂದ ರೊಟ್ಟಿ ಬೇಗ ಎತ್ಕೊಂಡ್ಬಿಡುತ್ತೆ. ನಾವು ನೋಡ್ತಾ ಇರ್ಬೋದು, ಕೈಲಿಂದನೇ ರೊಟ್ಟಿನ ತಿರುವಾಕ್ಬೋದು, ಆ ರೀತಿ ಬರುತ್ತೆ ರೊಟ್ಟಿ. ಯಾವುದೇ ರೀತಿ ಚುಚ್ಕ ತೊಗೋಬೇಕು ಸೇಫ್ಟಿಗೆ ಅಂತ ಏನೂ ಇಲ್ಲ. ಈ ರೀತಿ ಹಾಕಿದೆ ಮತ್ತು ಟರ್ನ್ ಹಾಕಿದ್ನೆ ಅಲ್ವಾ, ಇವಾಗ ಕೈಲಿಂದ ಒತ್ತಬೇಕು. ನೀವು ಕೈಲಿಂದ ನಮಗೆ ಸುರುತ್ತೆ ಆಗಲ್ಲ ಅಂದರೆ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿದರೆ ಕೂಡ ನೀವು ಆರಾಮಾಗಿ ಸುತ್ತ ಚೆನ್ನಾಗಿ ಬೇಯುತ್ತೆ, ಉಬ್ಬೋದಿಲ್ಲ. ಯಾಕೆಂದರೆ ತುಂಬ ತೆಳು ಮಾಡೋದ್ರಿಂದ ನಮಗೆ ರೋಸ್ಟ್ ಬೇಕಲ್ವ, ಹಾಗಾಗಿ ಉಬ್ಬೋದಿಲ್ಲ. ಉಬ್ಬಿದ್ರೆ ಹೆಂಗಾಗುತ್ತೆ ಅಂದರೆ ದಪ್ಪ ಆಗಿ ದಪ್ಪ ಬೇಕು, ಅದು ಉಬ್ಬಬೇಕು ಅಂತಂದರೆ ದಪ್ಪ ಬೇಕು. ನಾನಿಲ್ಲಿ ಉಬ್ಬ ಅಂತ ಅವಶ್ಯಕತೆ ಬೇಡ, ಇಲ್ಲಿ ರೋಸ್ಟ್ ಆಗಬೇಕು, ಅದಕ್ಕೋಸ್ಕರ ನಾನು ತುಂಬ ತೆಳು ಮಾಡ್ಕೊಂಡಿದ್ದೀನಿ. ಈ ರೀತಿ ಸುತ್ತ ಚೆನ್ನಾಗಿ ಬೇಯಿಸ್ಕೊಂಡು, ಇದು ಆಲ್ರೆಡಿ ಮುಕ್ಕಾಲು ಪರ್ಸೆಂಟು ರೋಸ್ಟ್ ಆಗಿದೆ. ಇನ್ನೂ ಒಂದು ರೊಟ್ಟಿ ಕೂಡ ಇಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಸ್ವಲ್ಪ ಉರಿ ಜಾಸ್ತಿ ಇಟ್ಟರೆ ಈ ರೀತಿ ಸಾಫ್ಟ್ ಆಗುತ್ತೆ. ಆಮೇಲೆ ಅದು ಸ್ವಲ್ಪ ಒಂದು ಒನ್ ಅವರ್ ಎರಡು ಅವರ್ ಬಿಟ್ಟರೆ ಅದು ರೋಸ್ಟ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಉರಿ ಚೆನ್ನಾಗಿ ಇಟ್ಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಇದು ಸಾಫ್ಟ್ ಸಾಫ್ಟ್ ಬೇಕು ಅಂತಂದರೆ ಸಾಫ್ಟಾಗಿ ಬೇಯುತ್ತೆ ಸದ್ಯಕ್ಕೆ ಇವಾಗ ಬಿಸಿ ರೊಟ್ಟಿ. ಅದಾದಮೇಲೆ ನಾವು ರೋಸ್ಟ್ ಕೂಡ ಮಾಡ್ಕೊಬೋದು. ಆಮೇಲೆ ಸ್ವಲ್ಪ ಟರ್ನ್ ಹಾಕ್ಕೊಂಡು ಸ್ವಲ್ಪ ಉರಿ ಆಮೇಲೆ ಕಡಿಮೆ ಮಾಡಿಕೊಂಡ್ರು ಕೂಡ ನಾವು ಟರ್ನ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಒಲೆ ಜಳಕ್ಕೆ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ರೋಸ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಇದನ್ನು ಕೂಡ ನಾನು ಕೈಲಿಂದ ಒತ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈ ರೀತಿ ಸುತ್ತ ಬೇಯಿಸ್ಕೋಬೇಕಾಗುತ್ತೆ, ಯಾಕಂತಂದರೆ ಇಲ್ಲಾಂದರೆ ಬೇ ಬೆಂದಿರಲ್ಲ ಸರಿಯಾಗಿ, ಹಸಿ ಹಸಿ ಹಂಗೆ ಇರುತ್ತೆ. ಈ ರೀತಿ ರೊಟ್ಟಿನ ಟರ್ನ್ ಹಾಕ್ಕೊಂಡು ಟರ್ನ್ ಟರ್ನ್ ಹಾಕ್ಕೊಂಡು ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ಸ್ನೇಹಿತರೆ. ಈ ಒಂದು ರೊಟ್ಟಿ ಮೆಜರ್ಮೆಂಟ್ ಯಾರಿಗೆಲ್ಲ ಇಷ್ಟ ಆಯಿತು, ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಕೆಲಸ. ಎರಡು ಗ್ಲಾಸ್ಗೆ ಐದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡ್ರೆ, ಆಮೇಲೆ ನೀವು ಹಸಿ ನೀರು ಅಂದರೆ ತಣ್ಣ ನೀರು ಹಾಕ್ಕೊಂಡ್ಬಿಟ್ಟು ಚರಿ ಚರಿ ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡೋದ್ರಿಂದ ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಇವಾಗ ಇದು ಯಾವ ರೀತಿ ಇದೆ ಸಾಫ್ಟಾಗಿ. ನಾನಿವಾಗ ನಿಮ್ಮ ಎದುರಿಗೆ ತೋರಿಸಿದ್ನೆ ಅಲ್ವಾ, ಇದು ಯಾವ ರೀತಿ ಇದೆ ನೋಡ್ತಾ ಇರ್ಬೋದು. ಇದು ಅದನ್ನು ಕೂಡ ಇವಾಗಲೇ ಮಾಡಿರೋದು, ಇದು ಕೂಡ ಇವಾಗಲೇ ಮಾಡಿರೋದು. ಹಿಟ್ಟು ಕೂಡ ಸೇಮೇ, ಬಟ್ ನಾವು ರೊಟ್ಟಿನ ಬೇಯಿಸೋದ್ರಲ್ಲಿ ನಾವು ಚೇಂಜಸ್ ಆಗಬೇಕು ಅಷ್ಟೇ, ಬಿಟ್ಟರೆ ಏನಿಲ್ಲ. ಇದು ಕೂಡ ಬಿಸಿ ರೊಟ್ಟಿ ಇವಾಗೆ ಮಾಡಿರೋದು ಸ್ನೇಹಿತರೆ. ಅದು ಸಾಫ್ಟಾಗಿ ಬೇಯಿಸ್ಕೊಂಡಿದ್ದೀನಿ, ಇದು ರೋಸ್ಟಾಗಿ ಇರಲಿ ಅಂತ ರೋಸ್ಟಾಗಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ನೋಡಿದ್ರಲ್ವಾ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು. ಇವಾಗ ಲಟ್ಟಣಿಕೆಗೆ ಕವರು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭ, ತುಂಬ ಈಸಿ. ಆ ರೀತಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ರೊಟ್ಟಿ ಬೇಗ ಬೇಗನೆ ಮಾಡ್ಬೋದು. ನೋಡ್ತಿರ್ಬೋದು ಎಷ್ಟು ರೊಟ್ಟಿನ ಮಾಡಿ ಹಾಕೀನಿ ಅಂತ. ಕೈಲಿಂದ ಮಾಡಿಲ್ಲ, ಕವರ್ ಹಾಕಿಬಿಟ್ಟು ಲಟ್ಟಣಿಕೆಯಿಂದ ತೀಡಿರುವಂಥದ್ದು.
ಬನ್ನಿ ಇವಾಗ ತೋರಿಸ್ತೀನಿ ಅದು ಕವರ್ ಹಾಕೋದು ಅಂತಂದ್ಬಿಟ್ಟು. ಇಲ್ಲಿ ನೋಡ್ತಿರ್ಬೋದು, ಇದು ಸ್ವಲ್ಪ ದೊಡ್ಡ ಕವರ್ ತೊಗೊಂಡಿದ್ದೀನಿ. ನನ್ನ ಕಡೆ ಯಾವ ಕವರ್ ಇರುತ್ತೆ ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಸಾಫ್ಟಾಗಿದ್ದರೆ ಚೆನ್ನಾಗಿ, ಅಂದರೆ ಫುಲ್ ಸಾಫ್ಟಲ್ಲ, ಸ್ವಲ್ಪ ಸಕ್ಕರೆದು ಅವಲಕ್ಕಿ ಕವರೆಲ್ಲ ಬರುತ್ತೆ ಅಲ್ಲ, ಆ ರೀತಿ ಒಂದು ಐದು ಕೆ ಜಿ ಕವರ್ ತೊಗೊಂಡಿದ್ದೀನಿ. ಅಂದರೆ ಇಷ್ಟು ದೊಡ್ಡದೇ ಇತ್ತು. ಈ ಕವರ್ ಬಂದ್ಬಿಟ್ಟು ಎರಡು ಲಟ್ಟಣಿಗೆಗೆ ಆಗುತ್ತೆ. ಇಲ್ಲಿ ನಾನಿಲ್ಲಿ ಗೀರಿರುವಂಥ ಲಟ್ಟಣಿಗೆಗೆ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಿಮ್ಮ ಕಡೆ ಪ್ಲೇನ್ ಇದ್ದರೂ ಕೂಡ ಪರವಾಗಿಲ್ಲ, ಅದು ಕೂಡ ಹಾಕ್ಬೋದು. ಬಟ್ ನನ್ನ ಕಡೆ ಇಲ್ಲಿ ಪ್ಲೇನ್ ಇರುವಂಥ ಲಟ್ಟಣಿಗೆಗೆ ಆಲ್ರೆಡಿ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಆ ಲಟ್ಟಣಿಗೆಗೆ ಇವಾಗ ಕವರನ್ನು ಹಿಡಿದು ಇರುತ್ತೆ ಅಲ್ವಾ, ಅದು ಕ್ಲೋಸು, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಈ ರೀತಿ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಬಿಟ್ಟು ನೀಟಾಗಿ ಎರಡು ಕವರ್ ಮಾಡ್ಕೊತೀನಿ. ಇದರಲ್ಲಿ ಎರಡು ಕವರು ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಕವರ್ ಮಾಡಿಕೊಂಡು ಇವಾಗ ಆ ಲಟ್ ಲಟಣಿಕೆ ಏನಿದೆ ಅಲ್ವಾ, ಅದನ್ನು ನೀಟಾಗಿ ಸುತ್ಕೋತೀನಿ. ಒಂದು ಕವರ್ ಅಷ್ಟೇ ಸುತ್ಕೋತೀನಿ. ಒಂದೇ ಕವರ್ ದೊಡ್ಡದಾಗುತ್ತೆ, ಆರಾಮಾಗುತ್ತೆ. ಎರಡು ಕವರ್ ಅಂದರೆ ಫುಲ್ಲು ದಪ್ಪ ಆಗುತ್ತೆ ಅಷ್ಟೇ. ಒಂದೇ ಕವರ್ ಆದರೆ ಅಂದರೆ ಒಂದು ಹಾ ಅರ್ಧ ಶೀಟ್ ತೊಗೊಂಡಿದ್ದೀನಿ. ಇದು ಫುಲ್ ದೊಡ್ಡದಲ್ಲ ಕವರು, ಹಾಗಾಗಿ ಅರ್ಧ ಶೀಟ್ ತೊಗೊಂಡಿದ್ದೀನಿ. ಇವಾಗ ಒಂದು ಮೇಲ್ಗಡೆ ಒಂದು ಏನಿದೆ ಅಲ್ವಾ, ಅದನ್ನು ಇವಾಗ ಸುತ್ಕೋತೀನಿ. ಈ ಎಡ್ಜು ಸ್ವಲ್ಪ ಬಿಟ್ಕೋಬೇಕು, ಆ ಕಡೆ ಎಡ್ಜು ಈ ಕಡೆ ಎಡ್ಜು ಬಿಟ್ಕೋಬೇಕು. ನಮಗೆ ಮೆಜರ್ಮೆಂಟ್ ನೋಡ್ಕೊಂಬಿಟ್ಟು ಆ ಒಂದು ಕವರನ್ನು ಕಟ್ ಮಾಡ್ಕೊತೀನಿ. ಇವಾಗ ಎಷ್ಟು ಬೇಕಾಗುತ್ತೋ ಅಷ್ಟು ಕವರನ್ನು ನೋಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇವಾಗ ಇದಕ್ಕೇ ಸುತ್ಕೋಬೇಕು ನೀಟಾಗಿ, ಒಂದು ಚೂರು ಕೂಡ ಸುಕ್ಲ ಆಗ್ದಂಗೆ ಸುತ್ಕೋಬೇಕು. ಸುತ್ಕೊಂಡ್ರೆ ರೊಟ್ಟಿ ಮಾಡುವಾಗ ಯಾವುದೇ ರೀತಿ ಒಂಚೂರು ಹರಿಯೋದಾಗಲಿ ನೀಟಾಗಿ ಬರುತ್ತೆ, ರೌಂಡ್ ಶೇಪು ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಎರಡು ಕೈಯಿಂದ ಫೋಲ್ಡ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಆಯಿತು ಅಂತ. ಈ ರೀತಿ ಸುತ್ಕೋಬೇಕು ಎಲ್ಲನೂ. ಈ ರೀತಿ ಸುತ್ತಕೊಂಡು ಗಮ್ ಟೇಪ್ ಇರುತ್ತೆ ಅಲ್ವಾ, ಗಮ್ ಟೇಪ್ ಅಂದರೆ ಸಿಂಗಲ್ ಒಂದು ಸೈಡು ಟೇಪ್ ಇರುತ್ತೆ ಅಲ್ವಾ, ಅದನ್ನು ಇವಾಗ ಹಾಕಬೇಕಾಗುತ್ತೆ. ಇವಾಗ ಈ ರೀತಿ ಸುತ್ಕೊಂಡೆ ಅಲ್ವಾ, ಈ ರೀತಿ ಸುತ್ಕೊಂಡ್ಬಿಟ್ಟು ನನ್ನ ಕಡೆ ಬ್ಲ್ಯಾಕ್ ಟೇಪ್ ಇದೆ, ಅದನ್ನು ಇವಾಗ ಗಮ್ ಟೇಪು ಅದನ್ನು ಇವಾಗ ಹಾಕ್ತೀನಿ ಎರಡು. ಇವಾಗ ಇದನ್ನು ಓಪನ್ ಮಾಡ್ಕೊಂಬಿಟ್ಟು ನೀಟಾಗಿ ಒಂದು ಚೂರು ಕೂಡ ಆಚೆ ಈಚೆ ಕವರ್ ಕಾಣದೇ ಇರೋ ರೀತಿ ಹಾಕೋಬೇಕಾಗುತ್ತೆ. ಎಡ್ಜ್ ಅಷ್ಟೇ, ಮತ್ತು ಮಿಡ್ಲೆಲ್ಲ ಅಲ್ಲಿ ಏನಿಲ್ಲ, ಎಡ್ಜಲ್ಲಿ ಅಷ್ಟೇ ಹಾಕೋಬೇಕಾಗುತ್ತೆ. ನೀಟಾಗಿ ಕವರ್ ಯಾವ ಕಡೆ ಇರುತ್ತೋ ಆ ಕಡೆ ನೋಡ್ಕೊಂಬಿಟ್ಟು ಹಾಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇವಾಗ ನನ್ನ ಕಡೆ ಗ್ಲೋ ಓಪನ್ ಇದೆ ಅಲ್ವಾ, ಅದನ್ನು ಇವಾಗ ನೀಟಾಗಿ ಈ ರೀತಿ ಸುತ್ತಕೊಂಡು ದಾರ ಮತ್ತು ರಬ್ಬರು ಆ ರೀತಿ ಹಾಕೋದ್ರಿಂದ ಬೇಗ ಹಾಳಾಗುತ್ತೆ. ಈ ಟೇಪ್ ಅನ್ನೋದು ಬಿಚ್ಕೊಳ್ಳಲ್ಲ ಸ್ನೇಹಿತರೆ, ಸುಮ್ ತುಂಬ ನೀಟಾಗಿ ಕೂರುತ್ತೆ. ಮತ್ತು ದಾರ ಅಂತಂದು ಕಟ್ಟಿರ್ತೀವಲ್ವ, ಅದು ಗಂಟು ಅದೆಲ್ಲ ತಾಕುತ್ತೆ ಕೈಗೆಲ್ಲ, ರೊಟ್ಟಿಗೆ ತಾಕಿದ್ರೆ ರೊಟ್ಟಿ ಕೂಡ ಹಾಳಾಗುತ್ತೆ. ಈ ರೀತಿ ಟೇಪ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಯಾವುದೇ ರೀತಿ ರೊಟ್ಟಿ ಕೂಡ ಹರಿಯೋದಿಲ್ಲ. ಆ ರೀತಿ ಈ ರೀತಿ ಕೈಲಿಂದ ಸ್ವಲ್ಪ ಇನ್ನೊಂದು ಸರಿ ಪ್ರೆಸ್ ಮಾಡಿಕೊಂಡು ಈ ಕಡೆ ಕೂಡ ನಾನಿಲ್ಲಿ ಈ ಟೇಪನ್ನು ಸುತ್ತಿದ್ರೆ ಲಟ್ಟಣಿಗೆಗೆ ಕವರ್ ಹಾಕೋದು ತುಂಬ ಈಸಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಯಾವ ರೀತಿ ಹಾಕೋದು ಅಂತಂದ್ಬಿಟ್ಟು.
ಇವಾಗ ಈ ಕಡೆ ಸೈಡ್ ಕೂಡ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ ಯಾವ ರೀತಿ ಹಾಕೋದು ಅಂತ. ತುಂಬ ಚೆನ್ನಾಗಿ ಹಾಕ್ಬೋದು. ನೀವೇನಾದ್ರೂ ಒಬ್ಬಟ್ಟು ಮಾಡಬೇಕಾದ್ರೆ ಲಟಣಿಕೆ ಬಳಸ್ತೀವಿ ಅಂತಂದರೆ ಈ ಕವರನ್ನು ಬಿಚ್ಚಿಬಿಟ್ಟು ಒಬ್ಬಟ್ಟು ಮಾಡಬೇಕು. ಅಂದರೆ ಒಂದೇ ಇತ್ತು ಅಂತಂದರೆ, ಎರಡು ಮೂರು ಇತ್ತು ಅಂದರೆ ಒಂದು ಹಂಗೆ ಬಿಟ್ಕೊಂಡ್ಬಿಡ್ಬೋದು. ನಮ್ಮ ಕಡೆ ಒಂದು ಎಷ್ಟು ಲಟಣಿಕೆ ಇದಾವೋ ಅಷ್ಟಕ್ಕೂ ಕವರ್ ಹಾಕ್ಬಿಟ್ಟಿದ್ದೀವಿ. ಹೋಳಿಗೆ ಮಾಡಬೇಕಾದ್ರೆ ಕೈಲಿಂದ ನಾವು ತೀಡ್ತೀವಿ, ಡಬಲ್ ಕವರ್ ಹಾಕ್ಕೊತೀವಿ, ಕೆಳಗಡೆ ಒಂದು. ನೋಡಿದ್ರಲ್ವ ಕವರ್ ಯಾವ ರೀತಿ ಹಾಕೋದು ಅಂತ. ತುಂಬ ಸುಲಭ, ತುಂಬ ಈಸಿ. ನೀವು ಕೂಡ ಟ್ರೈ ಮಾಡಿ. Thank you, thank you for watching.